ಸನ್ಸ್ಟಾರ್ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಚಾರಿಟಬಲ್ ಟ್ರಸ್ಟ್ನ ರಾಜ್ಯಾಧ್ಯಕ್ಷರಾದ ಮುನ್ನಾ ಇಕ್ರಮ್ ಹುಸೇನ್ ಹಾಗೂ ರಾಜ್ಯಾಧ್ಯಕ್ಷರಾದ ಮಹಿಳಾ ಸಂಘದ ಅಧ್ಯಕ್ಷರಾದ ಪುಣ್ಯ ದೀಪಕ್ ಅವರಿಗೆ ಕೃತಜ್ಞತೆಗಳು. ಸಿ ಇವಾಗ ಏನಾಗಿದೆ ಅಂದರೆ ನವಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಕರಾಳ ದಿನ, ನಮ್ಮ ರಾಜ್ಯಾಧ್ಯಕ್ಷರು ಆಲ್ರೆಡಿ ಹೇಳಿದ್ದಾರೆ. ಇವಾಗ ನಾವು ಅವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮಿಗೆ ನಾವು ಮನೆ ತುಂಬಿಸ್ಕೊಬೇಕು ಅಂತ ಇರ್ತೀವಿ ಅಲ್ಲೇ. ಆದರೆ ಏನಾಗಿದೆ, ಬೆಳಿಗ್ಗೆ ಸೂರ್ಯೋದಯ ಆದಮೇಲೆ ವಿಷ್ಣುನೇ ಮನೆಯಿಂದ ಆಚೆ ಹೋಗ್ಬಿಟ್ಟಿದ್ದಾರೆ ಕಾಕತಾಳೀಯ. ಇದಕ್ಕೆ ಯಾವ ಥರ ವ್ಯಾಖ್ಯಾನ ಮಾಡಬೇಕು ಗೊತ್ತಿಲ್ಲ. ಇದು ತುಂಬಾ ದುಃಖದ ವಿಷಯ. ಇವಾಗ ನಾವು ತಿರುಪತಿಗೆ ಅಥವಾ ಬಾಲಾಜಿ ವೆಂಕಟೇಶ್ವರ ಏನು ಹೇಳ್ತೀವಿ, ನಾವು ಎಲ್ಲ ಕಡೆಯೂ ದೇವಸ್ಥಾನ ಇದೆ. ಮಲ್ಲೇಶ್ವರಂನಲ್ಲಿ ಒಂದು ದೇವಸ್ಥಾನ ಇದೆ, ಚಿಕ್ಕ ತಿರುಪತಿ ಇದೆ, ಆಂಧ್ರದಲ್ಲಿ ತಿರುಪತಿ ಇದೆ, ನಮ್ಮನೆಯಲ್ಲೂ ದೇವಸ್ಥಾನ ಫೋಟೋ ಇಡ್ತೀವಿ. ಆದರೆ ನಾವೇನು ಮಾಡ್ತೀವಿ, ತಿರುಪತಿಗೆ ಯಾಕೆ ಹೋಗ್ತೀವಿ? ಯಾಕೆ, ಏನಿದೆ ವಿಶೇಷತೆ ಅಲ್ಲಿ? ಮನೆಯಲ್ಲೇ ಮಾಡ್ಬೋದಲ್ಲ, ಚಿಕ್ಕ ತಿರುಪತಿಗೆ ಹೋಗ್ಬೋದಲ್ಲ, Malleshwaram T T D trust ಅಲ್ಲಿ ಹೋಗ್ಬೋದಲ್ಲ. ಆದರೆ ನಾವು ಅಲ್ಲಿ ಯಾಕೆ ಹೋಗ್ತೀವಿ ಅಂದರೆ ಅಲ್ಲಿ ಕ್ಷೇತ್ರ ಮಹಿಮೆ ಅಂತ ಇರುತ್ತೆ, ದೇವರು ಅಲ್ಲಿ ನೆಲೆ ನಿಲ್ಲಿಸಿರ್ತಾರೆ. ಆದ್ದರಿಂದ ನಾವು ಯಾವುದೇ ಭಾರತ ಅಲ್ಲ, ಯಾವುದೇ ಪ್ರಪಂಚದಲ್ಲಿ ಎಲ್ಲಿದ್ರೂ ನಾವು ತಿರುಪತಿ ಸ್ಥಾನಕ್ಕೆ ಹೋದ್ರೇ ನಮಗೆ ಒಂದು ಪುಣ್ಯ ಸಿಗುತ್ತೆ ಅಂತ ಒಂದು ಭಾವನೆ ಇದೆ ಹಿಂದೂ ಸ ಹಿಂದೂದಲ್ಲಿ. ಆದ್ದರಿಂದ ನಾವು ಅಲ್ಲಿ ಹೋಗ್ತೀವಿ. ಅದೇ ರೀತಿ ಇಲ್ಲಿಂದ ಅಸ್ಥಿಗಳು ಎಲ್ಲಿ ಒಂದು ಕ್ರಿಯಾ ಮಾಡಿದ್ರು, ಎಲ್ಲಿ ದಹನ ಮಾಡಿದ್ರು, ಅಂದ್ ಎಲ್ಲಿ ಅಂತ್ಯಕ್ರಿಯೆ ಆಯಿತು ನಮ್ಮ ಅಭಿಮಾನ್ ಸ್ಟುಡಿಯೋದಲ್ಲಿ, ಅದು ನಮಗೆ ಮುಖ್ಯ ಆಗುತ್ತೆ. ನೀವು ಯಾವುದೇ ಒಂದು ರೆಸಾರ್ಟಲ್ಲಿ ಮಾಡಿ, ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಾಡಿ, ಅಥವಾ ಇನ್ನೊಂದು ಬೇರೆ ಜಾಗದಲ್ಲಿ ಮಾಡಿದ್ರು ಮಹತ್ವ ಇರೋದಿಲ್ಲ. ಒಂದೇನಂದರೆ ಒಂದು ನಾಮಕೆ ವಾಸ್ತೆ ಅಥವಾ ಏನೋ ಮಾಡಿದ್ದೀವಿ ಒಂದು ಅಂತ ಇರ್ಬೋದೇನೋ, ಇಲ್ಲ ಅಂತ ಅಲ್ಲ. ಆದರೆ ನಮಗೆ ನಿಜವಾದ ಒಂದು ಆತ್ಮ, ಒಂದು ಶಾಂತಿ ಇರ್ಬೋದು, ಒಂದು ಭಕ್ತಿ ಇರ್ಬೋದು, ಒಂದು ಪ್ರೀತಿ ಇರ್ಬೋದು, ಒಂದು ಆತ್ಮೀಯತೆ ಇರ್ಬೋದು, ಆ ಅವಿನಾಭ ಅವಿನಾಭಾವ ಸಂಬಂಧ ಇರ್ತಲ್ಲ, ನಮಗೆ ಆ ಜಾಗದಲ್ಲಿ ಸಿಗುತ್ತೆ. ನಮಗೆ ನೀವು ಎಷ್ಟೇ ಎಲ್ಲಾದರೂ ಹೋಗಿ ಮಾಡಿ ಅದು ಬೇರೆ ವಿಷಯ ಆಗಿಬಿಡುತ್ತೆ, ನಮಗೆ ಅದು ಮುಖ್ಯ ಆಗುತ್ತೆ. ಈಗೇನು ಮಾಡಿದ್ದಾರೆ, ಅಲ್ಲಿಂದ ತೆಗೆದುಬಿಟ್ಟಿದ್ದಾರೆ. ಒಂದು ಕಾನೂನು ಪ್ರಕಾರ ಒಂದು ಲಾ ಇದೆ, ಏನು ಅಂದರೆ ಈ ಥರ ಏನಾದರೂ ಮಾಡಬೇಕು ಅಂದರೆ ಇವಾಗ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದು ಒಂದು ಏನಪ್ಪ ಉಚ್ಚ ನ್ಯಾಯಾಲಯ ಒಂದು ಅನುಮೋದನೆ ಹೊರಡಿಸುತ್ತೆ, ಇದನ್ನು ನೀವು ತೆರವುಗೊಳಿಸ್ಬೋದು ಅಂತ ಹೇಳಿದ್ದಾರೆ. ಇದು ಎಲ್ಲ ಅನೌನ್ಸ್ಮೆಂಟ್ ಆಯಿತು ಜನವರಿ ಇಪ್ಪತ್ತೈದರಿಂದ ನವಂಬರ್ ಇದು ಆಗಸ್ಟ್ ಇಪ್ಪ ಎಂಟನೇ ತಾರೀಕುವರೆಗೂ. ಈ ಈ ಟೈಮಲ್ಲಿ ಎಲ್ಲಿ ಅನೌನ್ಸ್ಮೆಂಟ್ ಆಯಿತು? ಪ್ರಿಂಟ್ ಮೀಡಿಯಾಲ್ಲಿ ಬಂತಾ, ಎಲೆಕ್ಟ್ರಾನಿಕ್ ಮೀಡಿಯಾಲ್ಲಿ ಬಂತಾ, ಎಲ್ಲಿ ಅನೌನ್ಸ್ ಮಾಡಿದ್ದಾರೆ? ಬಂದೇ ಇಲ್ಲ. ಒಂದು. ಎರಡನೇದೇನು ಅಂದರೆ, ಈ ಥರ ಏನಾದ್ರು ಸಾರ್ವಜನಿಕವಾಗಿ ಮಾಡಬೇಕು ಅಂದರೆ ಅವರು ಪೇಪರಲ್ಲಿ ಪ್ರಿಂಟ್ ಆಗಬೇಕು ಒಂದು ತಿಂಗಳ ಮುಂಚೆ, ಅಂದರೆ ತರ್ಟಿ ಡೇಸ್ ಬಿಫೋರ್ ಅದನ್ನು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡಬೇಕು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ. ಯಾಕೆ ಮಾಡಬೇಕು ಅಂದರೆ, ಸಾರ್ವಜನಿಕರು ಏನಾದರೂ ಅವ್ರದ್ದು ಏನಾದರೂ ತೊಂದರೆ ಇದ್ದರೆ ಅದ್ರ ಬಗ್ಗೆ ಏನಾದರೂ ಸ್ಪಷ್ಟನೆ ಕೊಡಬೇಕು ಅಂದರೆ ಅವರು ಆವಾಗ ಧ್ವನಿ ಎತ್ತಬಹುದು ಅಂತ ಒಂದು ಕಾನೂನು ಇದೆ. ಅದು ಎಲ್ಲಿ ಹೋಯ್ತು? ಅಲ್ಲಿ ಯಾಕೆ ಗಾಳಿಗೆ ತೂರಿದ್ದೀರಾ ಕಾನೂನನ್ನು? ಯಾಕೆ ಮ ಯಾಕೆ ಅದು ಯಾರಿಗೂ ಗೊತ್ತಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಮ್ಗೆ ಗೊತ್ತಾಗಿದೆ ಜನ ಏನಪ್ಪ ಜನವರಿ ಇಪ್ಪತ್ತೈದಕ್ಕೆ ಅದು ಬಂತು ಸರ್ಕ್ಯುಲರ್ ಅಂತ. ಇದನ್ನು ರಾಜ್ಯ ಸರ್ಕಾರ ಯಾಕೆ ಮುಚ್ಚಿಡ್ತು? Karnataka ಫಿಲ್ಮ್ ಚೇಂಬರ್ಗೆ ಗೊತ್ತಿದ್ರೆ ಅವ್ರು ಯಾಕೆ ಇದನ್ನು ಅನು ಬಹಿರಂಗ ಪಡಿಸಿಲ್ಲ? ಅಥವಾ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು, ಏನಪ್ಪ ಸಂಸ್ಕೃತಿ ಇರೋ ಇಲಾಖೆ ಇರ್ಬೋದು, ಕಲಾ ವಿಭಾಗ ಇರ್ಬೋದು, ಯಾವುದೇ ಆಗಲಿ ಸಂಬಂಧಪಟ್ಟ ಇಲಾಖೆ ಇದನ್ನು ಯಾಕೆ ಹೊರಗಡೆ ಹೇಳಲಿಲ್ಲ? ಏನು ಭಯ ಇತ್ತು ಅವ್ರಿಗೆ? ಒಂದು. ಎರಡನೇದೇನು ಅಂದರೆ, ಈ ಥರ ಮಾಡೋ ಹಾಗಿದ್ರೆ ಸಾರ್ವಜನಿಕವಾಗಿ ಯಾಕೆ ಎಂಟನೇ ತಾರೀಕು ಬೆಳಿಗ್ಗೆ ಮಾಡಿಲ್ಲ? ಮಾಡ್ಬೋದಾಗಿತ್ತಲ್ಲ. ಏನು ಭಯ ಇತ್ತು? ಅಭಿಮಾನಿಗಳ ಭಯ ಇತ್ತಾ? ಕಾನೂನು ತೊಡಕಿತ್ತ? ಅದಕ್ಕೆ ಏನೂ ಇರಲಿಲ್ಲ. ಅದು ಎಷ್ಟು ಒಂದು ಕ್ಯಾಲ್ಕುಲೇಟ್ ಮಾಡಿ ಮಾಡಿದ್ದಾರೆ ಅಂದರೆ, ಶುಕ್ರವಾರ ಹಬ್ಬ, ಶನಿವಾರ ರಜಾ ಇರೋದಿಲ್ಲ, ಗೌರ್ಮೆಂಟ್ ಆಫೀಸ್ಗಳು ಕ್ಲೋಸ್ ಇರುತ್ತೆ, ಭಾನುವಾರ ಎಲ್ಲರಿಗೂ ರಜಾ ಇದೆ. ಸೊ ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಯಾರೂ ಎಲ್ಲೂ ಹೋಗಿ ಅವರ ಒಂದು ನೋವು ಮತ್ತು ತೊಂದರೆನ ಹೇಳ್ಕೊಂಡೇ ಇರಬಾರ್ದು ಅನ್ನೋ ಲೆಕ್ಕಕ್ಕೂ ಮಾಡಿರ್ಬೋದೇನೋ ಗೊತ್ತಿಲ್ಲ. ಇದು ಸ್ಪಷ್ಟವಾಗಿ ನಮ್ಗೆ ಗೋಚರಿಸ್ತಾ ಇದೆ. ಸೊ ಇದು ತಪ್ಪಲ್ವಾ ಇದು ಮಾಡಿರೋದು? ಈ ಥರ ಮಾಡಬಾರ್ದಲ್ವಾ? ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ನಮಗೆ ಗೊತ್ತಿರೋ ಪ್ರಕಾರ ಹಿಂದೂ ಸಂಪ್ರದಾಯ ಆಗಲಿ, ಯಾವುದೇ ಸಂಪ್ರದಾಯ, ಯಾವುದೇ ಒಂದು ಒಂದು ಜನಾಂಗದಲ್ಲಾಗಲಿ, ಒಬ್ಬ ವ್ಯಕ್ತಿಗೆ ದಹನ ಮಾಡಿದ ಮೇಲೆ ಆ ವ್ಯಕ್ತಿನ ಅಲ್ಲಿಂದ ಒಂದು ಕಡೆಯಿಂದ ಶಿಫ್ಟ್ ಮಾಡೋದೇ ಒಂದು ತಪ್ಪು. ಎರಡನೇದು, ಗೊತ್ತಿಲ್ದಂಗೆ ಅಲ್ಲಿರೋ ಫುಲ್ಲು ಕಂಪ್ಲೀಟ್ ಎತ್ಬಿಟ್ಟಿದ್ದಾರೆ, ನೆಲಸಮ ಮಾಡಿದ್ದಾರೆ. ಇದು ನಮಗೆ ಗೊತ್ತಿರೋ ಹತ್ರ ಯಾವುದೇ ಒಂದು ಪ್ರಪಂಚದಲ್ಲಿ ಯಾವುದೇ ಒಂದು ಮೂಲೆನಲ್ಲೂ ಈ ಥರ ನಡೆದಿಲ್ಲ ಈ ಘಟನೆ. ನಾವು ಕಾಲ್ಪನಿಕವಾಗಿಯೂ ಕಲ್ಪನೆ ಮಾಡೋಕ್ಕಾಗದೇ ಇರ್ತಕ್ಕಂಥ ಒಂದು ಇದು ಈ ಥರ ಒಂದು ಸಂಗತಿ. ಯಾಕೆ ಈ ಥರ ಮಾಡಿದ್ರು? ಯಾಕೆ ಈ ಥರ ಮಾಡ್ತಾರೆ? ಅವ್ರು ಏನು ತೊಂದರೆ ಮಾಡಿದ್ದಾರೆ? ನಾಲ್ಕು ದಶಕ ಕನ್ನಡ ಸೇವೆ ಮಾಡಿದ್ರ, ಐದು ಭಾಷೆಗಳಲ್ಲಿ ನಟನೆ ಮಾಡಿದ್ರ, ಗಾಯಕರು, ನಿರ್ಮಾಪಕರು, ವಿತರಕರು, ಸಮಾಜ ಸೇವಕರು, ಆಧ್ಯಾತ್ಮಿಕ ಚಿಂತಕರು, ಇನ್ನೇನು ಬೇಕು ನಿಮಗೆ? ಏ ಯಾರಿಗೇನು ತೊಂದರೆ ಮಾಡಿದ್ದಾರೆ? ಏನೂ ತೊಂದರೆ ಮಾಡಿಲ್ಲ. ಎಲ್ಲರಿಗೂ ಸಹಾಯ ಮಾಡಿದ್ರ? ಹುಟ್ಟುದಬ್ಬಕ್ಕಾಗಲಿ ಬೇರೆ ಸಂದರ್ಭಗಳಲ್ಲಿ ಫ್ರೀಯಾಗಿ ವಿಕ್ರಮ್ ಆಸ್ಪತ್ರೆಯಲ್ಲಿ ಅವ್ರು ಹಾರ್ಟ್ ಆಪರೇಷನ್ ಮಾಡಿಸ್ತಾ ಇದ್ರು ಬಡವರಿಗೆ, ಕಣ್ಣಿಲ್ದೇ ಇರೋರಿಗೆ ಕಣ್ಣಿದ್ ಮಾಡ್ತಾಯಿದ್ರು. ಎಷ್ಟೋ ಜನಕ್ಕೆ ಮನೆ ಇರಲಿಲ್ಲ, ಮನೆ ಆಗೋ ವ್ಯವಸ್ಥೆ ಮಾಡಿಕೊಟ್ರು. ಅವರೆಲ್ಲೂ ಡೋಲ್ ಡಂಗೂರ ಹೊಡೆದಿಲ್ವಲ್ಲ. ಇವತ್ತಿನ ದಿನ ಹತ್ತು ರೂಪಾಯಿ ಕೊಡ್ತಾರೆ, ನಾನು ಸಾವಿರ ರೂಪಾಯಿ ಕೊಟ್ಟೆ ಅಂತ ಪ್ರಚಾರ ತೊಗೊಳ್ತಾರೆ. ಆ ಥರ ಮಾಡಿದ್ರೆ ಏನಾದರೂ ಯಜಮಾನರು? ಮಾಡಿಲ್ವಲ್ಲ. ಅವ್ರು ಒಳ್ಳೆತನಕ್ಕೆ, ಅವ್ರ ಒಳ್ಳೆತನ ಇದೆ ಅಂತಾನೆ ಅದನ್ನೇ ಮಿಸ್ಯೂಸ್ ಮಾಡೋದು ತಪ್ಪಲ್ವಾ? ಅವರು ಬೇರೆ ಥರ ರೆಬಲ್ ಆಗಿದ್ರೆ ಅವರು ಇವತ್ತಿನ ದಿನ ಎಲ್ಲೋ ಒಂದು ಸ್ಥಾನದಲ್ಲಿ ಇರ್ತಿದ್ರು. ಅವರು ಶಾಂತಿ ಪ್ರಿಯರು, ಶಾಂತ ದೂತರು ಅಲ್ವಾ? ಸೊ ಆದ್ರಿಂದ ಅವ್ರು ಈ ಥರ ಮಾಡಿರೋದು ಬಹಳ ನೋವಿನ ವಿಷಯ. ಈಗ ನೋಡಿ, ಯಾವ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂದರೆ, ಇದೊಂದು ಅಮೃತ ಮಹೋತ್ಸವ ಅಂದರೆ ಎಪ್ಪತ್ತೈದನೇ ವರ್ಷದ ಒಂದು ಕಾಲಘಟ್ಟ. ಅದು ಇಡೀ ಬಾ Karnataka ಭಾರತೀಯ ಚಿತ್ರರಂಗನೇ ಹೆಮ್ಮೆ ಪಟ್ಟು ಒಂದು ಕಾರ್ಯಕ್ರಮ ಮಾಡುವಂಥದ್ದು ಇದು ಇತ್ತು ಅವಕಾಶ. ಇದು ಇಲ್ಲಲ್ಲ, ಪ್ರತಿ ರಾಜ್ಯದಲ್ಲಿ, ಇಲ್ಲಾಂದರೆ ಇದು ನಮ್ಮ ದೆಹಲಿನಲ್ಲಿ ಮಾಡುವಂಥ ಕಾರ್ಯಕ್ರಮ ಇತ್ತು. ಅಂಥ ಒಂದು ದೊಡ್ಡ ದೊಡ್ಡ ವ್ಯಕ್ತಿತ್ವ ಅವ್ರದ್ದು. ಅವರನ್ನು ಏನೋ ಒಂದು ಕೆ ಒಂದು ಲೆಕ್ಕಕ್ಕೆ ತೊಗೊಂಡಂಗೆ ಕಾಲ ಕಸಕ್ಕಿಂತ ಕಡೆಯಾಗಿ ಕಾಣ್ತಾ ಇರೋದು ನಿಜವಾಗ್ಲೂ ತುಂಬ ಶೋಚನೀಯ. ನಮಗೆಲ್ಲ ಭಾಳ ದುಃಖ ಆಗಿದೆ. ನಾವು ಅವರಲ್ಲಿ ಬರೀ ಅಭಿಮಾನಿಗಳಲ್ಲ ಇಷ್ಟು ಜನ ಸೇರಿರೋದು, ನಾವೆಲ್ಲ ಅವರೆಲ್ಲ ವಾರಸುದಾರರು ಅಂತ ನಾವು ಹೇಳ್ಬೋದು ಅಷ್ಟೇ. ಅವ್ರು ಏನು ಒಂದು ಮೌಲ್ಯಗಳನ್ನು ಕೊಟ್ಟರು, ಸಮಾಜದಲ್ಲಿ ಏನು ಒಂದು ಚಿಂತನೆಗಳಿತ್ತು ಅವ್ರದ್ದು, ಅದನ್ನು ನಾವೆಲ್ಲ ಮುಂದಕ್ಕೆ ತೊಗೊಂಡೋಗ್ತೀವಿ. ನಾವು ನಾವೇನಕ್ಕೂ ಆಸೆ ಬಿದ್ದಿಲ್ವಲ್ಲ, ಯಾರ ಹತ್ರ ದುಡ್ಡು ಕೇಳಲಿಲ್ಲ, ಒಂದು ರೂಪಾಯಿ ಕೇಳಲಿಲ್ಲ, ಒಂದು ಜಾಗ ಕೊಡಿ ಅಂತ ಹೇಳಲಿಲ್ಲ, ನಾವು ಕೊಟ್ಟು ಖರೀದಿ ಮಾಡ್ತೀವಿ ಅಂದರು, ಅದಕ್ಕೂ ಒಂದು ಅವಕಾಶ ಕೊಟ್ಟಿಲ್ವಲ್ಲ. ಯಾಕೆ ಅವ್ರಿಗೇನೆ ಒಂದು ತೊಂದರೆ ಕೊಡ್ತೀರಾ? ಒಳ್ಳೆತನಕ್ಕೆ ಬೆಲೆನೇ ಇಲ್ವಾ? ಮೋಸ, ದಗ, ವಂಚನೆ ಮಾಡೋರ್ಗೇನೆ ಸಮಾಜನ? ಅಲ್ಲಿ ದೇವರು ಅಂತ ಒಬ್ರು ಇಲ್ವಾ? ಯಾಕೆ ಹಿಂಗೆ ಮಾಡ್ತೀರಾ? ಎಲ್ಲರಿಗೂ ಒಂದೇ ಥರ ಕಾಣಿ ನೀವು.
ಅವ್ರು ಅವ್ರು ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ ಅಂತ ಇದೆ, ದಾಖಲೆಗಳಿದೆ. ಅವ್ರು ಏನೇನು ಮಾಡಿದ್ದಾರೆ, ಸಮಾಜಕ್ಕೆ ಏನು ಮಾಡಿದ್ದಾರೆ, ಜನಕ್ಕೆ ಏನು ಮಾಡಿದ್ದಾರೆ, ಚಿತ್ರರಂಗಕ್ಕೆ ಏನು ಮಾಡಿದ್ದಾರೆ, ಯಾಕೆ ಅದೆಲ್ಲ ಏನೂ ಕಣ್ಣು ಕಾಣಿಸ್ತಾ ಇಲ್ವಾ? ಆದ್ದರಿಂದ ಒಳ್ಳೆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಿ. ಇವತ್ತಿಗೂ ನ್ಯಾಯ ನೀತಿ ಧರ್ಮ ಅಂತ ಇದೆ, ಬಟ್ ಅದನ್ನು ಅರ್ಥ ಮಾಡಿಕೊಂಡು ಅವ್ರಿಗೇನು ನ್ಯಾಯ ಸಿಗಬೇಕು ಅದನ್ನು ಸಿಗೋ ಥರ ಮಾಡಬೇಕು. ನೋಡಿ, ಇವಾಗ ಅಲ್ಲಿಂದ ತೆರವು ಮಾಡಿದ್ದಾರೆ. ಈಗ ಇಲ್ಲೇ ಅಲ್ಲ, ಇಡೀ Karnataka ದಲ್ಲಿ ಪ್ರತಿ ರಾಜ್ಯದಲ್ಲಿ, ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಹಳ್ಳಿನಲ್ಲಿ, ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಎಲ್ಲರೂ ಸಿಡಿ ಸಿಡಿದು ಹೇಳ್ತಾ ಇದ್ದಾರೆ. ಯಾಕೆ ಹೇಳಿ? ಅವ್ರ ಒಳ್ಳೆತನಕ್ಕೆ ಬೆಲೆ ಸಿಗ್ತಾ ಇದೆ ಇವತ್ತಿನ ದಿನ. ಆದ್ದರಿಂದ ನನ್ನ ಒಂದು ಕಳಕಳಿ ಮನವಿ ಏನು ಅಂದರೆ, ದಯವಿಟ್ಟು ರಾಜ್ಯ ಸರ್ಕಾರ, Karnataka ಫಿಲ್ಮ್ ಚೇಂಬರ್, ಆಮೇಲೆ ಸೌತ್ ಇಂಡಿಯಾ ಫಿಲ್ಮ್ ಚೇಂಬರು, ಮತ್ತು ಈ ರಾಜಕಾರಣಿಗಳು, ಕಲಾವಿದರು, ತಂತ್ರ ತಂತ್ರಜ್ಞರು. ಇವಾಗ ನೋಡಿ, ನಮ್ಮ ಕಲಾವಿದರ ಸಂಘ ಅಂತೀವಿ, ಅಲ್ಲಿ ನೂರೆಂಟು ಉಪಸಂಘಗಳಿದೆ. ಸ್ಟಂಟ್ ಸಂಘ ಇದೆ, ಏನಪ್ಪ ಫೋಟೋಗ್ರಫಿ ಸಂಘ ಇದೆ, ಆಮೇಲೆ ಡ್ಯಾ ನೃತ್ಯಗಾರರ ಸಂಘಗಳಿದೆ. ಎಲ್ಲರೂ ಇದ್ದಾರೆ, ಎಲ್ಲರೂ ಕೆಲಸ ಮಾಡಿದ್ದಾರೆ. ನಲ್ ನಾಲ್ಕು ದಶಕ ಅಂದರೆ ಎಷ್ಟು ಕುಟುಂಬಕ್ಕೆ ಅವರು ಹೆಲ್ಪ್ ಮಾಡಿದ್ದಾರೆ. ಒಂದು ಚಿತ್ರ ತೆಗೆದ್ರೆ ನೂ ನೂರಿಂದ ಇನ್ನೂರು ಕುಟುಂಬ ಸಂಸಾರ ನಡೆಸುತ್ತೆ ಆರು ತಿಂಗಳು ಅಲ್ವಾ? ನಲ್ವತ್ತು ವರ್ಷ ಅವರು ಸೇವೆ ಮಾಡಿದ್ದಾರೆ, ಎಷ್ಟು ಕುಟುಂಬಕ್ಕೆ ಅವರು ಆಸರೆಯಾಗಿದ್ದಾರೆ ಅಲ್ವಾ? ಸೊ ಆದ್ದರಿಂದ ದಯವಿಟ್ಟು ಇವರೆಲ್ಲರೂ ಒಗ್ಗೂಡಬೇಕು. ನಿಮ್ಮ ಒಂದು ಏಕತೆ, ನಿಮ್ಮ ಒಂದು ಸಹಕಾರ ದಯವಿಟ್ಟು ಕೊಡಿ. ಇಂಥ ಮಹಾನ್ ಕಲಾವಿದರಿಗೆ ನಾವು ಇವತ್ತು ಕಳ ಕಳ್ಕೊಂಡ್ಬಿಟ್ಟಿದ್ದೀವಿ. ದೈವ ದೈಹಿಕವಾಗಿ ಇಲ್ಲ, ಆದರೆ ಮಾನಸಿಕವಾಗಿ ನಮ್ಮ ನರನಾಡಿಗಳೆಲ್ಲ ಅವ್ರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಆದ್ದರಿಂದ ನಮ್ಮ ಒಂದು ಕಳಕಳಿಯ ಮನವಿ, ನಮ್ಮ ಸನ್ಸ್ಟಾರ್ ಬಳಗದ ಪರವಾಗಿ, ಇಡೀ Karnataka ಕುಲಕೋಟಿಯ ಪರವಾಗಿ ಇದೊಂದು ಅವಕಾಶ ಮಾಡಿಕೊಟ್ಟು ಮತ್ತೆ ಅದೇ ಜಾಗದಲ್ಲಿ ಮರುಸ್ಥಾ ಪರಿಸ್ಥಾಪನೆ ಮಾಡಿಕೊಡಿ, ಆಯಿತಾ? ನೀವು ಒಂದು ಕಮರ್ಷಿಯಲ್ ಆಗಿ ಏನೋ ಒಂದು ಮಾಲ್ ಕಟ್ಟಬೇಕು, ಒಂದು ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ನೀವು ಅದನ್ನು ಒಂದು ವ್ಯವ ವ್ಯವಹಾರಿಕವಾಗಿ ನೋಡಬೇಡಿ. ಯಾಕೆ ಅಲ್ಲೊಂದು ಒಂದು ಪುಣ್ಯ ಜೀವ ಇದೆ. ಇವತ್ತೂ ಅಲ್ಲಿ ಹೋಗ್ಬೇಕಾದ್ರೆ ಕಾರ್ಗಳಲ್ಲಿ ಹೋಗ್ತಾರೆ, ಕಾರಲ್ಲಿಂದ ಇಳಿದ್ಬಿಟ್ಟು ನಮಸ್ಕಾರ ಮಾಡಿ ಹೋಗ್ತಾರೆ. ಇದನ್ನು ನಾನು ನೋಡಿದ್ದೀನಿ, ಆಯಿತಾ? ಅವ್ರಿಗೇನು ಬೇರೆ ಕೆಲಸ ಇಲ್ಲ ಅಂತಲ್ಲ, ಅವ್ರಿಗೆ ಅದ್ರ ಅದು ಯಜಮಾನರ ಬಗ್ಗೆ ಘನತೆ, ಅವ್ರ ಗೌರವ, ಅವ್ರು ಮಾಡಿರೋ ಕೆಲಸ ಕಾರ್ಯಗಳು ಇವತ್ತು ಹೇಳ್ತಾ ಇದೆ, ಜನ ಹೇಳ್ತಾ ಇದ್ದಾರೆ. ಇವತ್ತು ನೋಡಿ ಎಷ್ಟೋ ಮೀಡಿಯಾನಲ್ಲಿ ಜನ ವಾಲಂಟ್ರಿಯಾಗಿ ಬಂದು ಹೇಳ್ತಾರೆ, ಸರ್ ನಮಗೆ ಹಿಂಗೆ ಆಪ್ರೇಷನ್ ಮಾಡಿದ್ರು, ನಮ್ಮ ಮಗನಿಗೆ ಎಜುಕೇಷನ್ ಬಿ ಇ ಮಾಡೋಕ್ಕೆ ಸಹಾಯ ಮಾಡಿದ್ರು, ನಮ್ಮ ತಾಯಿಗೆ ಇನ್ನೇನೋ ತೊಂದರೆ ಆಗಿತ್ತು ಕಣ್ಣಿಂದ, ಅದೆಲ್ಲ ಬಂದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಇದರಿಂದ ಎಲ್ಲ ನಿಮ್ಮ ಮುಂದೆನೇ ಇದೆ. ದಯವಿಟ್ಟು ಒಂದು ಕಳಕಳಿಯ ವಿನಂತಿ, ಎಲ್ಲರೂ ಇದಕ್ಕೆ ಸಹಕರಿಸಿ ಮತ್ತೊಮ್ಮೆ ಅದೇ ಸ್ಥಳದಲ್ಲಿ ಅವರ ಒಂದು ದೇವಸ್ಥಾನ ಮಾಡೋ ಥರ ಮಾಡಿಕೊಡಿ. ಮಿಕ್ಕಿದ್ದೇನಿದೆ, ಮಿಕ್ಕಿದ್ದು ನಾವು ಅಭಿಮಾನಿ ಸಂಘದವ್ರು ಇದ್ದೀವಿ, ಅದಕ್ಕೆ ಬೇಕಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ನಾವು ಮಾಡ್ತೀವಿ ಅಂತ ಒಂದು ನನ್ನ ಕಣ್ಕಳಿಯ ವಿನಂತಿ. ನಮಸ್ತೆ
ಇದೇ ಇದೇ ವಿಚಾರವಾಗಿ ಅಂದ್ರೆ ಚಿತ್ರರಂಗದಲ್ಲಿ ಕೆಲವೊಂದಷ್ಟು ನಟರು ಧ್ವನಿ ಎತ್ತಿದ್ದಾರೆ. ಅಂದ್ರೆ ಆ ಕಿಚ್ಚ ಸುದೀಪ್ ಸರ್ ಇರ್ಬೋದು, ಆ, ಮತ್ತೆ ತಾರಾ ಮೇಡಮ್ ಅವರು ಕೂಡ ಆ ವಿಷ್ಣು ಸರ್ಗೆ Karnataka ರತ್ನ ಪ್ರಶಸ್ತಿ ಕೊಡ್ಬೇಕಂತ ಕೂಡ ಅವರು ಅವರು ಒಂದು ಪೋಸ್ಟ್ ಹಾಕಿರುವಂತದ್ದು ಆ, ಅವ್ರು ಕೂಡ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ಸರ್. Karnataka ರತ್ನ ಪ್ರಶಸ್ತಿ ಕೊಟ್ಟಿಲ್ಲ ಸರಿ, ಇವರು ಏಳು ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದಾರೆ, ಓಕೆನಾ? ಜೀವಮಾನ ಪ್ರಶಸ್ತಿ ತೊಗೊಂಡಿದ್ದಾರೆ, ಓಕೆನಾ? ಅವ್ರಿಗೆ ಈ ಅವ್ರು ಇರೋ ಸಂದರ್ಭದಲ್ಲೇ ಎರಡು ಸಾವಿರದ ಐದರಲ್ಲಿ ಡಾಕ್ಟ್ರೇಟ್ ಪ್ರಶಸ್ತಿ ಬಂತು, ಕರೆಕ್ಟ್ ಅಲ್ವಾ? ಈ ಪ್ರಶಸ್ತಿಗಳು ಅವ್ರಿಗೆ ಈಗಲ್ಲ, ಯಾ ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆನೇ ಬರುವಂಥ ಪ್ರಶಸ್ತಿಗಳು ಒಂದು. ಎರಡನೇದೇನು ಅಂದರೆ, ನೀವು Karnataka ರತ್ನ ಕೊಟ್ಟಿಲ್ಲ, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿಲ್ಲ, ಅದು ಆ ಪ್ರಶಸ್ತಿ ಅಲ್ಲ, ಅದು ಅದಕ್ಕಿಂತ ಮೀರಿ ಅವ್ರ ಮೇಲೆ ಹೋಗ್ಬಿಟ್ಟಿದ್ದಾರೆ ಯಾವತ್ತೂ, ಆಯ್ತಾ? ಅಷ್ಟು ಘನತೆ ಇದೆ ಅವ್ರಿಗೆ.
ಅವ್ರಿಗೆ ಇಷ್ಟೊತ್ತಿಗೆ ಪದ್ಮಭೂಷಣ, ಪದ್ಮಶ್ರೀ, ಓಕೆನಾ, ಪದ್ಮ ವಿಭೂಷಣ, ಇದು ಇಂಥ ಪ್ರಶಸ್ತಿಗೆ ಅರ್ಹರು, ಆಯಿತಾ? ಅದನ್ನು ಕೊಡಿಸ್ಬೇಕು ನೀವು. ಕೇಂದ್ರ ಸರ್ಕಾರದಿಂದ ಇದನ್ನು ನೀವು ಶಿಫಾರಸ್ ಮಾಡಿಕೊಡ್ಬೇಕು, ಆಯಿತಾ? ಒಬ್ಬರು ಫಿಲ್ಮ್ ಚೇಂಬರಲ್ಲಿ ಹೇಳ್ತಾರೆ, ಏನಪ್ಪ ವಿಷ್ಣುವರ್ಧನ್ ಅವ್ರದ್ದು ಒಂದು ಸ್ವವಿವರ ಬಯೋಡೇಟಾ ತಂದು ಕೊಡಿ ಅಂತ ಹೇಳ್ತಾರೆ. ಅವ್ರಿಗೆ ಬಯೋಡೇಟಾ ಏನು ರೀ ಕೊಡೋದು? ಯಾರು ರೀ ಕೊಡ್ಬೇಕು ಬಯೋಡೇಟಾ? ಹಾಂ, ನಾವು ಯಾರು ಬೇರೆಯವ್ರಿಗೆ ಹಂಗೆ ಕೇಳ್ತೀವ ಬಯೋಡೇಟಾ ಕೊಡಿ ಅಂತ? ಬಯೋಡೇಟಾ ಕೊಡೋ ಅಂಥ ವ್ಯಕ್ತಿ ಅಲ್ಲ ಸ್ವಾಮಿ ಅವರು. ಅದಕ್ಕಿಂತ ಮೀರಿ ಬೆಳೆದು ಬಿಟ್ಟಿದ್ದಾರೆ. ಇವತ್ತಿನ ದಿನ ಚಿತ್ರರಂಗದಲ್ಲಿ ಬೆಳೆದಿದ್ದಾರೆ, ಸಮಾಜದಲ್ಲಿ ಬೆಳೆದಿದ್ದಾರೆ. ಬರೀ ನಟರಾಗಿ ನೋಡ್ತಾ ಇದ್ದೀರಾ ಅಷ್ಟೇ, ಅವ್ರು ನಟರಲ್ಲ. ಅವರು ಸಮಾಜದಲ್ಲಿ ಏನೇನು ಮಾಡಬೇಕು, ಒಬ್ಬ ಯೋಗಿ ಏನು ಮಾಡಬೇಕು, ಒಬ್ಬ ಒಬ್ಬ ತಪಸ್ವಿ ಏನು ಮಾಡಬೇಕು ಅಂತ ಎಲ್ಲ ಕೆಲಸಗಳನ್ನು ಮಾಡಿ ಹೋಗಿದ್ದಾರೆ ಅವರು. ಅದನ್ನು ಏನು ಮಾಡಿದ್ದಾರೆ ಅದನ್ನ ಉಳಿಸ್ಕೊಳ್ಬೇಕು ಒಂದು. ಎರಡನೇದೇನು ಅಂತ ಪ್ರಶಸ್ತಿ ವಿಚಾರದಲ್ಲಿ ಅವ್ರು ಇದ್ದಾಗಲೇ ಹೇಳಿದ್ರು, ಅವ್ರಿಗೆ ಒಂಥರ ವೈರಾಗ್ಯ ಬಂದ್ಬಿಟ್ಟಿತ್ತು, ನನಗೆ ಯಾವ ಪ್ರಶಸ್ತಿನೇ ಬೇಡ, ಅಭಿಮಾನಿಗಳೇ ನನ್ನ ಪ್ರಶಸ್ತಿ, ಅವ್ರ ಪ್ರೀತಿ ಮುಂದೆ ನನಗೆ ಯಾವ ಪ್ರಶಸ್ತಿ ಬೇಡ ಅಂತ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅರ್ಥ ಆಯ್ತಾ?
ಅಭಿಮಾನಿಗಳ ಪ್ರೀತಿನೇ ಪ್ರಶಸ್ತಿ ಅವ್ರಿಗೆ.
ಸೊ ಕೊಟ್ಟರು ಅಂದ ಆದರೆ ಇವ್ರು ಏನಪ್ಪ ಈ ಉದ್ಯಮ ಆಗಲಿ ಅಥವಾ ಕಲಾವಿದರಾಗಲಿ ರಾಜಕಾರಣಿಗಳಿದೆ, ಅದಕ್ಕೆ ಸಂಬಂಧಪಟ್ಟಿರೋರು ಇದನ್ನು ಶಿಫಾರಸ್ ಮಾಡಬೇಕು. ಫಿಲ್ಮ್ ಚೇಂಬರ್ ಶಿಫಾರಸ್ ಮಾಡಬೇಕು. ಫಿಲ್ಮ್ ಚೇಂಬರು ರ ಏನಪ್ಪ ಏನಪ್ಪ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀಬೇಕು, ಈ ಥರ ಇದೆ, ಇವರು ನಾಲ್ಕು ದಶಕಗಳ ಸೇವೆ ಮಾಡಿದ್ದಾರೆ, ಇದು ಇಷ್ಟೆಲ್ಲ ಮ ಇವರ ಒಂದು ಇದಿದೆ, ಅಚೀವ್ಮೆಂಟ್ಸ್ ಎಲ್ಲ ಇದೆ ಅಂತ ಶಿಫಾರಸ್ ಮಾಡಬೇಕು. ಆದರೆ ಅವ್ರಿಗೆ ಅವರು ನಮ್ಗೆ ಗೊತ್ತಿರೋ ಹತ್ರ ಅವ್ರು ಏನು ಮಾಡ್ದಂಗಿಲ್ಲ. ಹೋದಾಗ ಹೇಳ್ತಾರೆ, ನಾವು ಹೇಳ್ತೀವಿ, ಮಾಡ್ತೀವಿ, ನಾವು ಕಳಿಸ್ತಾ ಇದ್ದೀವಿ, ನೆಕ್ಸ್ಟ್ ಇದು ಮಾಡ್ತೀವಿ ಅಂತ. ಆದರೆ ಏನೂ ಏನೂ ಮಾಡ್ತಾ ಇಲ್ಲ. ದಯವಿಟ್ಟು ಇದೊಂದು ಸಲ ಆದರೂ ಅವ್ರಿಗೆ ಒಂದು ಪದ್ಮವಿಭೂಷಣ ಅಥವಾ ಪ್ರ ಪದ್ಮ ಪ್ರಶಸ್ತಿ ಕೊಡಿಸ್ಬೇಕು, ಅದು ಅದಕ್ಕೆ ಅರ್ಹರು ಅಂತ ನಾನು ಹೇಳ್ತೀನಿ ಸರ್.